ಹಾಯ್ ಎಲ್ರಿಗೂ, ಇದು ಗುರುವಾರದ ವ್ಲಾಗು. ಬೆಳಗ್ಗೆನೆ ಎದ್ದು ರೊಟ್ಟಿ ಮಾಡೋಣ ಅಂತ ರೊಟ್ಟಿ ಕಲಿಸ್ತಾ ಇದ್ದೆ. ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಅನ್ನ ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಬಿಟ್ಟು ಅದನ್ನು ಗ್ರೈಂಡ್ ಮಾಡ್ಕೋತೀನಿ. ಗ್ರೈಂಡ್ ಮಾಡಿಕೊಂಡು ಅದನ್ನು ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಸ್ವಲ್ಪ ಸ್ವಲ್ಪನೇ ಕಲಸಿ ಎತ್ತಿಕ್ಕೋತೀನಿ. ಇನ್ನೊಂದು ಥರ ಮಾಡ್ತಾರೆ ಊರ ಕಡೆ, ಅನ್ನನ ಬೇಯಿಸ್ಬಿಟ್ಟು, ನೈಟ್ ಉಳ್ದಿರೋ ಅನ್ನನ ಬೇಯಿಸ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ಹಿಟ್ಟು ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕಿವುಚಿ ರೊಟ್ಟಿ ತಟ್ತಾರೆ. ನಾನಿಲ್ಲಿ ಈ ಥರ ಮಾಡಿ ಕಲಸಿ ಎತ್ತಿಕ್ಕೋತಾ ಇದ್ದೀನಿ. ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಇವಾಗ ರೊಟ್ಟಿ ತಟ್ಟೋಣ ಅಂದ್ಬಿಟ್ಟು ರೊಟ್ಟಿ ತಟ್ತಾ ಇದ್ದೆ. ಸ್ವಲ್ಪ ಹಂಚಿಗಂಗೆ ನೀರು ಚಿಮುಕ್ಸ್ಕೊಬಿಟ್ಟು ಈಗ ರೊಟ್ಟಿ ತಟ್ತಾ ಇದ್ದೀನಿ. ಯಾವ ಕವರಲ್ಲಿ ಬೇಕಾದ್ರೂ ನೀವು ರೊಟ್ಟಿ ತಟ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟು ಕವರ್ ಬರುತ್ತಲ್ಲ, ಅದರಲ್ಲಿ ತಟ್ತೀನಿ. ನಮ್ಮ ಊರ ಕಡೆ ಆದರೆ ಕೆಂಡದ ಮೇಲೆ ರೊಟ್ಟಿ ಹಾಕ್ತೀವಿ. ಅಂದರೆ ಸೈಡಲ್ಲಿ ರೊಟ್ಟಿ ಮಾಡಿದ ತಕ್ಷಣನೇ ಕೆಂಡದ ಮೇಲೆ ಹಾಕಿ ಇದು ಮಾಡ್ತೀವಿ. ಇಲ್ಲಿ ಕೆಂಡ ಇಲ್ಲ. ಕೆಂಡ ಇಲ್ಲದೆ ಇರೋ ಕಾರಣ ನಾವು ಗ್ಯಾಸ್ ಮೇಲೆ ಉಲ್ಟಾ ತವ ಹಾಕ್ಬಿಟ್ಟು ಬೇಯಿಸ್ಕೋತೀನಿ. ಕೆಂಡದಲ್ಲಿ ಮಾಡೋ ರುಚಿ ಗ್ಯಾಸ್ ಮೇಲೆ ಮಾಡಿದ್ರೆ ಆ ಥರದ್ದು ರುಚಿ ಬರಲ್ಲ. ಕೆಂಡದಲ್ಲೇ ಬೇರೆ ಥರ ರುಚಿ ಇರುತ್ತೆ. ರೊಟ್ಟಿ ತಿನ್ನೋಕ್ಕೆ ಚೆಂದ. ನಮ್ಮ ಮಲೆನಾಡು ಕಡೆ ಇರೋರಿಗೆಲ್ಲ ಗೊತ್ತಿರುತ್ತೆ ಕೆಂಡದ ರೊಟ್ಟಿ ಯಾವ ಥರ ಇರುತ್ತೆ ಅನ್ನೋದು. ನೈಟ್ದೇ ಸಾಂಬಾರಿತ್ತು, ಚಿಕನ್ ಸಾಂಬಾರು, ಅದಕ್ಕೆ ರೊಟ್ಟಿ ಮಾಡಿದ್ದೆ. ಚಿಕನ್ ಸಾಂಬಾರು ಅಕ್ಕಿ ರೊಟ್ಟಿ ಸಖತ್ ಕಾಂಬಿನೇಷನು. ನಾನು ಟಿಫನ್ ಮಾಡಿ ನಮ್ಮ ಮನೆಯವ್ರಿಗೂ ಟಿಫನ್ ಹಾಕೊಟ್ಟೆ. ಇಬ್ಬರು ಟಿಫನ್ ಆಯಿತು. ಈಗ ದೋಸೆ ಹಿಟ್ಟಿಗೆ ಎಲ್ಲ ನೆನೆ ಹಾಕೋಣ ಅಂದ್ಬಿಟ್ಟು ಅಕ್ಕಿ ಎಲ್ಲ ತೊಳ್ಕೊಂಡು ಇಲ್ಲಿ ನಾನು ಅಕ್ಕಿನ ಒಂದು ನಾಲ್ಕೈದು ಸತಿ ತೊಳಿತೀನಿ. ಅಕ್ಕಿನ ನಾಲ್ಕೈದು ಸತಿ ತೊಳೆದಾದ್ಮೇಲೆ ಇದಕ್ಕೆ ಮೆಂತ್ಯಕಾಳು ಮತ್ತು ಉದ್ದಿನಬೇಳೆ ಮತ್ತು ಇದು ಸೀಮೆ ಅಕ್ಕಿ ಬರುತ್ತಲ್ಲ, ಅಂದರೆ ಸಬ್ಬಕ್ಕಿ, ಅದನ್ನು ಹಾಕಿ ಆಮೇಲೆ ಕಡಲೆ ಬೇಳೆ ಅಷ್ಟನ್ನು ಹಾಕಿ ಚೆನ್ನಾಗಿ ತೊಳ್ಕೊತೀನಿ. ತೊಳ್ಕೊಂಡು ಅದನ್ನು ನೆನೆ ಹಾಕ್ತೀನಿ. ಅದ್ರ ಜೊತೆ ಸ್ವಲ್ಪ ರೈಸ್ ಎತ್ತಿಕ್ಕಿದ್ದೆ, ಅದನ್ನು ಹಾಕಿ ನೆನೆ ಹಾಕ್ಬಿಡ್ತೀನಿ ನಾನು. ಆಮೇಲೆ ಒಂದು ಸಾಯಂಕಾಲದಂಗೆ ರುಬ್ಬಿದ್ರೂ ಆಗುತ್ತೆ. ಸಾಯಂಕಾಲದಂಗೆ ರುಬ್ಬಿದ್ರೂ ಹಿಟ್ಟು ಬೆಳಗ್ಗೆ ಆಗೋಷ್ಟ್ರಲ್ಲಿ ಬೆಳೆದಿರುತ್ತೆ. ಹಾಗೆ ಸ್ವಲ್ಪ ಹೆಸ್ರು ಕಾಳನ್ನು ನೆನೆ ಹಾಕೋಣ, ಮೊಳಕೆ ಬರಿಸ್ಬಿಟ್ಟು ತಿಂದರೆ ಒಳ್ಳೇದಲ್ವ, ಅದಕ್ಕೆ ಹೆಸ್ರು ಕಾಳನ್ನ ನೆನೆ ಹಾಕ್ತಾಯಿದ್ದೆ. ಸಾಂಬಾರು ಮಾಡಿದ್ರೆ ಆಯಿತು ನಾಳೆಗೆ ಅಂತ ಅಂದ್ಬಿಟ್ಟು.
ಹಾಗೆ ಸ್ವಲ್ಪ ಮೆಂತ್ಯ ಕಾಳನ್ನ ನೆನೆ ಹಾಕೋಣ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದ್ರೆ ತುಂಬ ಒಳ್ಳೆಯದಂತೆ, ಉಷ್ಣತೆ ಎಲ್ಲ ಕಂಟ್ರೋಲ್ ಮಾಡುತ್ತೆ, ನಿಯಂತ್ರಣ ಮಾಡುತ್ತೆ ಅನ್ನೋದು ಗೊತ್ತು. ಅದು ಬಿಟ್ಟರೆ ಕರಳಲ್ಲಿ ಏನೇ ಇದ್ದರೂ ಅದನ್ನೆಲ್ಲ ಕ್ಲೀನ್ ಮಾಡುತ್ತೆ ಅನ್ನೋದು ಗೊತ್ತಿದೆ. ಒಂದು ಕಡೆ ಈಗ ಈ ಕಡೆ ಒಣಗಿರೋ ಹೂವೆಲ್ಲ ಸ್ಟೋರ್ ಮಾಡಿದ್ನಲ್ಲ, ಅದನ್ನೆಲ್ಲ ಬಿಡಿಸಿಕ್ಕೋತಾ ಇದ್ದೆ, ಯಾಕೆಂದರೆ ಸಾಂಬ್ರಾಣಿ ಮಾಡೋಕ್ಕೆ. ಅದೆಲ್ಲ ಬಿಡಿಸಾದ್ಮೇಲೆ ಚೆನ್ನಾಗಿ ಬಿಸಿಲಿಗೆ ಒಣಗಿಸ್ಬೇಕು ನಾಲ್ಕೈದು ದಿನ, ಅದು ಪೌಡರ್ ಥರ ಆಗಬೇಕಲ್ಲ ನೀಟಾಗಿ, ಅದಕ್ಕೆ. ಬಿಡಿಸಿದೆಲ್ಲ ಆದಮೇಲೆ ಈ ಥರ ಇರುತ್ತೆ. ಒಣಗಿದೆ ಆದ್ರೂ ಇನ್ನೂ ನೀಟಾಗಿ ಪೌಡರ್ ಆಗೋ ಥರ ಎಲೆ ಇದ್ದಿದ್ದು ಮತ್ತು ಹೂವು ಇದ್ದಿದ್ದು ಎಲ್ಲನೂ ಒಣಗಿಸಿ ಎತ್ತಿಕ್ತಾ ಇದ್ದೆ. ಇನ್ನೊಂದು ಸ್ವಲ್ಪ ಹೂವು ಇದೆ, ಅದನ್ನು ಎಲ್ಲ ಬಿಡಿಸಿ ಹಿಂಗೆ ಆರಾಕ್ಬಿಡ್ತೀನಿ ಬಿಸಿಲಿಗೆ. ಸ್ವಲ್ಪ ಏನಾರ ಹುಷಾರಿಲ್ಲ ಅಂದರೆ ನಮ್ಮ ಬಾಡಿ ಕೇಳಲ್ಲ, ಏನು ಕೆಲಸ ಮಾಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇರುತ್ತೆ. ಹಂಗೇನೆ ಸ್ವಲ್ಪ ರೆಸ್ಟ್ ಬೇಕು ಅನ್ನೋ ಥರ ಆಗ್ತಾ ಇರುತ್ತೆ ದೇಹಕ್ಕೆ. ಎಷ್ಟೇ ರೆಸ್ಟ್ ಮಾಡಿದ್ರೂ ಸಾಕಾಗಲ್ಲ. ಇಲ್ಲಿ ಸ್ವಲ್ಪ ಆಚೆ ಎಲ್ಲ ಬಟ್ಟೆ ಇತ್ತು, ಅದನ್ನೆಲ್ಲ ತಗೊಬಂದೆಲ್ಲ ಮಡ್ಚಿಡ್ತಾ ಇದೆ. ಅಚ್ಚು ಹಾಗೆ ಕರಾಟೆ ಎಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ನನ್ನ ಚಾನಲ್ನ ನೋಡ್ತಾ ಇರ್ತೀರ ಎಷ್ಟೊಂದು ಜನ, ಹೊಸ್ದಾಗಿ ನೋಡ್ತಾ ಇದ್ರೆ ಹಾಗೆ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹೊಸ ಸಬ್ಸ್ಕ್ರೈಬರ್ನು ಬೆಳೆಸಿ ಇನ್ನು ಅಂತ ಕೇಳ್ಕೊತೀನಿ. ಏನು ಇಷ್ಟೊಂದು ಕರಾಟೆ ಪ್ರಾಕ್ಟೀಸ್ ಮಾಡ್ತಿದ್ದಾನಲ್ಲ ಅಂತ ಅನ್ಕೋಬೋದು. ಏನಿರ್ಬೋದು ಅಂತ ನೆಕ್ಸ್ಟ್ ವಿಡಿಯೋಲಿ ನೀವು ನೋಡ್ತೀರಾ. ನೆಕ್ಸ್ಟ್ ವಿಡಿಯೋನ ನೋಡ್ತಾ ಇರಿ, ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯ್ತಾ ಇರಿ ಅಂತ ಕೇಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಹೇಳ್ತೀನಿ. ಈಗ ಬೇಗ ಬೇಗ ಬಟ್ಟೆ ಎಲ್ಲ ಮಡ್ಚಿಕೋಣ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, thanks for watching.